R S S ban ಮಾಡ್ತೀವಿ ಅಂತ ಸಚಿವ ಪ್ರಿಯಾಂಕ್ ಖರ್ಗೆ ಹೇಳಿದ್ದಾರೆ.
ನಿನ್ನೆ ತಾನೇ ಹೇಳಿದ್ದೀನಪ್ಪ, ಪ್ರಿಯಾಂಕ್ ಖರ್ಗೆ ಅವರಿಗೆ ಎಲ್ಲೋ ಒಂದು ಕಡೆ ಅಧಿಕಾರ ಯಾರಿಗೂ ಸಿಗ್ತೇ ಹೋದ್ರಷ್ಟು ಅಧಿಕಾರ ಸಿಕ್ತು. ಆ ರೀತಿ ಮಾತನಾಡ್ತಕ್ಕಂಥದಕ್ಕೆ ಅವ್ರ ನಡವಳಿಕೆನೇ ಒಂಥರ ಬೇಸರಿಕೆ ಆಗಿದೆ. ಅವ್ರ ಖರ್ಗೆ, ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಮಗ ಅನ್ನೋದು ಬಿಟ್ಟರೆ ಅವರಲ್ಲಿರ್ತಕ್ಕಂಥ ಅರ್ಹತೆ ಏನು ಅನ್ನೋದ್ರ ಬಗ್ಗೆ ಅವರೇ ಪ್ರಶ್ನೆಗಳು ಹಾಕೋಬೇಕು. ಆರ್ ಎಸ್ ಎಸ್ಸು ಈ ದೇಶ ಈ ದೇಶ ನಡೆದು ಬಂದ ದಾರಿ, ಸೂರ್ಯ ಚಂದ್ರ ಎಲ್ಲಿವರೆಗೂ ಇರ್ತಾರೋ ಅಲ್ಲಿವರೆಗೂ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಈ ದೇಶದಲ್ಲಿ ಸದೃಢವಾಗಿ ಈ ದೇಶದ ಮುಂದಿನ ಪೀಳಿಗೆಗೆ ಆಧಾರ ಸ್ತಂಭವಾಗಿ ಕೆಲಸ ಮಾಡ್ತಕ್ಕಂಥ ಕೆಲಸ ಕಾರ್ಯಗಳು ನಡೀತಾ ಇರೋದ್ರಿಂದ ಅದರೊಳಗೆ ಒಂದೋ ಎರಡೋ ಪರ್ಸೆಂಟ್ ಈ ಥರದ ಜನ ಇರ್ತಾರೆ. ಆದ್ದರಿಂದ ನಾನು ನಿನ್ನೆ ತಾನೇ ಮಾಧ್ಯಮದಲ್ಲಿ ಮಾತನಾಡಿದ್ದೀನಿ, ಅವರು ಇದನ್ನು ಬದಲಾವಣೆ ಮಾಡಿಕೊಂಡು ದೇಶದ ಮುಖ್ಯವಾಹಿನಿಗೆ ಬರಲಿ. ದೇಶ ಇದ್ದರೆ ಮಾತ್ರ ನಾವು, ಈ ದೇಶ ಭಾರತ ದೇಶ ಜಾತ್ಯತೀತ ದೇಶ, ಹಿಂದೂ ದೇಶ ಅನ್ನೋದಕ್ಕಿಂತ ಹೆಚ್ಚಾಗಿ ಈ ದೇಶವನ್ನು ಕಟ್ಟುವಂಥ ಅಡಿಪಾಯ ಏನಿದೆ ಇದಕ್ಕೆ ಆರ್ ಎಸ್ ಎಸ್ನವರ ಕೊಡುಗೆ ಅಪಾರವಾಗಿದೆ. ಅದನ್ನು ಅರ್ಥ ಮಾಡಿಕೊಂಡು ಅವ್ರು ಹೆಜ್ಜೆ ಇಟ್ಟರೆ ನಾನು ಭಾರತ ಸರ್ಕಾರದ ಮಂತ್ರಿಯಾಗಿ ಬೇರೆ ಭಾಷೆಗಳನ್ನು ಮಾಡ್ತಕ್ಕಂಥದ್ದು ನನಗೆ ಸಾಧ್ಯತೆ ಇಲ್ಲ. ಆದ್ದರಿಂದ ನಿನ್ನೆ ಏನೇನು ಹೇಳ್ಬೇಕು ಹೇಳಿದ್ದೀನಿ, ಅದನ್ನು ಅರ್ಥೈಸ್ಕೊಂಡು ಇನ್ನು ಮುಂದಾದರೂ ಅವರು ಕೆಲಸ ನೂರಾರಿದೆ ರೀ, ಅದನ್ನು ಬಿಟ್ಟು ನೀವೆಲ್ಲ ಒಂದು ಕಡೆ ಖಾಲಿ ಡಬ್ಬ ಇಟ್ಕೊಂಡು ಬೇರೆ ಬೇರೆ ಇಶ್ಯೂಗಳು ತಗೊಂಡು ಜನರ ಭಾವನೆಗಳನ್ನು ಯಾಕೆ ಬೇರೆ ಬೇರೆ ರೂಪಕ್ಕೆ ತಗೊಂಡೋಗ್ತಾ ಇದ್ದೀರಿ? ನಿಮ್ಮ ಕೆಲಸ ಕಾರ್ಯ ಏನು? ಬರ್ರಿ ಒಂದ್ಸಾರಿ, ಭಾರತ ಸರ್ಕಾರ ಹೆಂಗೆ ನಡೀತಾ ಇದೆ, ಇಡೀ ಬ ದಕ್ಷಿಣ ಭಾರತ, ಉತ್ತರ ಭಾರತ ಯಾವ ರೀತಿ ಇವತ್ತು ಮಳೆ ಬಂದು ತೊಂದರೆ ಆಯಿತು, ನಿಮ್ಮಲ್ಲಿ ಫ್ಲಡ್ ಆಗಿ ನಿಮ್ಮ ಕ್ಷೇತ್ರಕ್ಕೆ ಯಾವತ್ತಾದ್ರು ನೀವು ಹೋಗಿ ಬಂದಿದ್ದೀರಾ? ಒಂದ್ಸಾರಿ ನೀವು ಉತ್ತರ ಕರ್ನಾಟಕದಲ್ಲಿ ನೀವು ಕೆಲವು ಭಾಗ, ನಾನು ಹೋಗಿದ್ದೆ ಬಸವ ಕಲ್ಯಾಣಕ್ಕೆ, ಬೆಳೆ ಬಂದಿರ್ತಕ್ಕಂಥ ಕುಯ್ಲಿ ಬಂದಿರ್ತಕ್ಕಂಥ ಪದಾರ್ಥಗಳೆಲ್ಲವೂ ಕೂಡ ಕೊಳೆತು ನಾರ್ತಾ ಇದ್ದು, ಇಂಥದನ್ನು ಮಾಡಿ ಎಲ್ಲ ಒಂದು ಕಡೆ ಅವ್ರಿಗೆ ಸಹಾಯ ಮಾಡೋದನ್ನು ಬಿಟ್ಟು R S S R S S ನಿಮ್ಗೆ ಏನದು, ನಿಮಗೆ ಆ ಥರದ ದೆವ್ವ ಇಟ್ಕೊಂಡಿದೆ ಅಂತ ಕಾಣ್ತದೆ. ಆ ದೆವ್ವನ ಬಿಡಿಸೋದಕ್ಕೆ ಜನನೂ ತಯಾರಾಗ್ತಾ ಇದ್ದಾರೆ. ಇನ್ನು ಮುಂದಾದರೂ ಇಂಥ ದೇಶದ ಚಟುವಟಿಕೆಗಳಿಗೆ, ದೇಶದ ಅಡಿಪಾಯಕ್ಕೆ, ದೇಶದ ಭದ್ರ ಬುನಾದಿಗೆ ತನ್ನದಾದಂಥ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥ ರಾಷ್ಟ್ರೀಯ ಸ್ವಯಂ ಸೇವಕರ ಸಂಘದ ಬಗ್ಗೆ ನೀವು ಮಾತಾಡೋದಕ್ಕೆ ನೈತಿಕತೆ ಇಲ್ಲ. ಆ ನೈತಿಕತೆಯನ್ನು ದಯವಿಟ್ಟು ಅರ್ಥ ಮಾಡ್ಕೊಂಡು ಕೆಲಸ ಮಾಡಿ. ಇದು ನನ್ನ ವಿನಮ್ರ ವಿನಂತಿ.
ಸರ್, ಇದರ ಜೊತೆಯಲ್ಲಿ ಗೂಗಲ್ ಗೂಗಲ್ನ ಎ ಐ ಟೆಕ್ನಾಲಜಿಯ ಕಂಪನಿ ಆಂಧ್ರ ಪ್ರದೇಶಕ್ಕೆ ಪಾಲಾಗಿದೆ ಸರ್. ಕರ್ನಾಟಕದಲ್ಲಿ ಇರಬೇಕಾಗಿತ್ತು, ಅದು ಆಂಧ್ರ ಪಾಲಾಗಿದೆ.
ಒಂದ ಅಪ್ಪ ಒಂದಲ್ಲ ಕಣೋ, not only Google. ಪಕ್ಕದಲ್ಲೇ ಇವತ್ತು ಚಂದ್ರಬಾಬು ನಾಯ್ಡು ಅವರು ಮುಖ್ಯಮಂತ್ರಿ ಆಗಿ ಒಂದು ವರ್ಷ ಮೂರು ತಿಂಗಳಾಯಿತು. ಯಾವ ಮಟ್ಟಕ್ಕೆ ಹೋಗ್ತಾ ಇದೆ, ಏನು ಮಾಡ್ತಾ ಇದ್ದೀರಿ ನೀವು? ಮಾತೆತ್ತಿದ್ರೆ ಐದು ಸಾವಿರ ಗುಂಡಿ ಮುಚ್ಚಿದ್ದೀವಿ, ಆರು ಸಾವಿರ ಗುಂಡಿ ಮುಚ್ಚಿದ್ದೀವಿ, ಆ ರಾಜ್ಯದಲ್ಲಿ ಏನಿದೆ, ಈ ರಾಜ್ಯ, ಇದನ್ನು ಬಿಟ್ಟು ಉಡಾಪೆ ಮಾತುಗಳನ್ನು ಬಿಟ್ಟು ವಾಸ್ತವ ಸಂಗತಿಗಳ ಬಗ್ಗೆ ನೀವು ಗಮನ ಹರಿಸಿ. ನೀವು ಯಾರು ಮುಖ್ಯಮಂತ್ರಿ ಆಯ್ತಿರೋ, ಯಾರು ಹೋಯ್ತಿರೋ, ಯಾರು ಬರ್ತಿರೋ, ಏನಾಯ್ತಿರೋ, ಇನ್ನೆರಡು ವರ್ಷ ಇಪ್ಪತ್ನಾಲ್ಕು ತಿಂಗಳು ಆಮೇಲೆ ನಿಮ್ಮ ಡಬ್ಬ ಖಾಲಿ ಆಯ್ತದೆ, ಏನಾಗ್ತದೆ ಅನ್ನೋದಕ್ಕಿಂತ ಹೆಚ್ಚಾಗಿ ಜನರ ಭಾವನೆಗಳಿಗೆ, ಜನರಿಗೆ ಏನು ನೀವು ಕೊಟ್ಟಿದ್ರಿ ನೀವು ಒಂದು ಆಶ್ವಾಸನೆ, ಅದಕ್ಕೆ ನೀವು ಮನ್ನಣೆ ಕೊಡಿ. ನಾನಿವಾಗ ಭಾರತ ಸರ್ಕಾರದ ಮಂತ್ರಿ ಆದೆ, ರೈಲ್ವೆ ಮತ್ತು ಜಲಶಕ್ತಿ ಮಂತ್ರಿ ಕೊಟ್ಟರು ನನಗೆ ರಾಷ್ಟ್ರದ ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು, ಅಮಿತ್ ಶಾ ಅವರು. ಯಾವ ರೀತಿ ನಿರ್ವಹಣೆ ಮಾಡ್ತಾ ಇದ್ದೀವಿ? ಇಪ್ಪತ್ತೈದು ಮೂವತ್ತು ವರ್ಷದಲ್ಲಿ ಆಗದೆ ಇರ್ತಕ್ಕಂಥ ಅನೇಕ ಕೆಲಸ ಕಾರ್ಯಗಳು ಇವತ್ತು ಕರ್ನಾಟಕದಲ್ಲಿ ನಲವತ್ತು ಮೂರು ಸಾವಿರಕ್ಕೂ ಕೋಟಿಗೂ ಮೇಲ್ಪಟ್ಟು ಕೆಲಸಗಳು ನಡೀತಾ ಇದೆ. ರೈಲ್ವೆ ಲೆವೆಲ್ ಕ್ರಾಸಿಂಗು, ಒಂದು ಲೆವೆಲ್ ಕ್ರಾಸಿಂಗ್ ಮಾಡೋಕ್ಕೆ ನಿಮ್ಮ ಕೈಲಿ ಆಗ್ತಾ ಇರಲಿಲ್ಲ. ಕೇವಲ ಹನ್ನೊಂದು ವರ್ಷದಲ್ಲಿ ಹದಿಮೂರು ಸಾವಿರ ಲೆವೆಲ್ ಕ್ರಾಸಿಂಗನ್ನು ಮಾಡಿದ್ದೀವಿ. ಕರ್ನಾಟಕದಲ್ಲಿ ಇನ್ನು ಎರಡು ಮೂರು ವರ್ಷದಲ್ಲಿ ಎಲ್ಲಿದೆ ಲೆವೆಲ್ ಕ್ರಾಸಿಂಗ್ ಅಂತ ಹುಡ್ಕೋ ಪರಿಸ್ಥಿತಿಗೆ ತರ್ತಾ ಇದ್ದೀವಿ. ದಯವಿಟ್ಟು ಅದನ್ನು ಮಾಡ್ರಿ. ಯಾಕ್ರಿ ಪ್ರಿಯಾ ಕೃಷ್ಣ ನಿಮ್ಮ ಅಪ್ಪನ ಹೆಸರು ಹೇಳ್ಕೊಂಡು, ಸಾರಿ ಪ್ರಿಯಾಂಕ್ ಖರ್ಗೆ, ಅದನ್ನು ಮಾಡ್ರಿ. ಅದನ್ನು ಬಿಟ್ಟು ಎಲ್ಲ ಒಂದು ಕಡೆ ಅದನ್ನು ಮಾಡಿ ಇದನ್ನು ಮಾಡಿ ಅನ್ನೋದು ಬಿಟ್ಟು ನಿಮ್ಮ ಇಲಾಖೆ ಅಂತ ದೊಡ್ಡ ಇಲಾಖೆ I T B T ನಿಮ್ಮಲ್ಲಿದೆ, ಗ್ರಾಮೀಣಾಭಿವೃದ್ಧಿ ನಿಮ್ಮಲ್ಲಿದೆ, ಜೆ ಜೆ ಎಂ ನಿಮ್ಮಲ್ಲಿದೆ. ಯಾವ್ಯಾವ ರೀತಿಯ ಕಾರ್ಯಕ್ರಮ ಹಾಕೊಳ್ಳಿ, ಓಡಾಡಿ. ದ್ವೇಷ ಮತ್ತೊಂದು ಜನರನ್ನ ಎಲ್ಲ ಒಂದು ಕಡೆ ಸಂಘರ್ಷದ ವ್ಯವಸ್ಥೆಯಲ್ಲಿ ತರ್ತಕ್ಕಂಥದ್ದು ರಾಜಕಾರಣ ಅಲ್ಲ. ಪ್ರಧಾನಮಂತ್ರಿಗಳು ನಮ್ಗೆ ಪದೇ ಪದೇ ಹೇಳ್ತಾ ಇರ್ತಾರೆ, ತಮ್ಗೆ ಗೊತ್ತಿದೆ. ಒಂದು ತಿಂಗಳು ರಾಜಕಾರಣ ಬಿಟ್ಟರೆ ಇನ್ನು ಇನ್ನು ಇಡೀ ದಿನ ಇಡೀ ಟೈಮನ್ನು ನೀವು ಅಭಿವೃದ್ಧಿಗೋಸ್ಕರವಾಗಿ ಮೀಸಲಿಡಿ. ನಾನೊಬ್ಬ ಎಮ್ ಒ ಎಸ್, ನಾನು ಮೊನ್ನೆ ಪಂಜಾಬ್ನ ಅಮೃತ್ಸರ್ಗೆ ಹೋಗಿದ್ದೆ. ನಮ್ಮ ಬಾರ್ಡ್ರು ಆ ಭಾಗದಲ್ಲಿ ಪಾಕಿಸ್ತಾನದ ಕೊನೆ ಬಾರ್ಡ್ರ್ ಹಳ್ಳಿಗಳಿಗೆ ಹೋಗಿದ್ದೆ, ಕಾಕಡೆ ಅಂತ ಅಂದ್ಬಿಟ್ಟು. ಆ ಕಾಕಡೆ ಜನ ಹೇಳ್ತಾರೆ, ಇಷ್ಟೆಲ್ಲ ತೊಂದರೆ ಆಗಿದೆ, ಮಳೆ ಬಂದಿದ್ದೆಲ್ಲ ತೊಂದರೆ ಆಗಿದೆ, ಏನಾದರೂ ತಾವು ನಮ್ಗೆ ಸಂದೇಶ ಕೊಡ್ತೀರಾ, ಪ್ರೈಮ್ ಮಿನಿಸ್ಟರ್ಗೆ ನಾನು ಹೋಗಿ ತಿಳಿಸ್ತೀನಿ ಅಂದಾಗ ಅವ್ರು ಹೇಳೋದು ಒಂದೇ ಒಂದು ಮಾತು, ದೇಶದ ರಕ್ಷಣೆಯನ್ನು ಮಾಡ್ತಕ್ಕಂಥದಕ್ಕೆ ಆಪರೇಷನ್ ಸಿಂಧೂರ ಮಾಡಿ ನಮ್ಮೆಲ್ಲರಿಗೂ ಕೂಡ ಒಂದು ರೀತಿ ಶಕ್ತಿ ಕೊಟ್ಟಿದ್ದಾರೆ ಭಗವಂತ ಅವರು. ಆದ್ರಿಂದ ಇಂಥ ಮಳೆ ಪ್ರಕೃತಿಯಿಂದ ಆಗ್ತಕ್ಕಂಥ ಅನಾಹುತಕ್ಕೆ ಸರ್ಕಾರ ಏನು ಕೊಡ್ತದೆ ಅದು ಸ್ವೀಕಾರ ಮಾಡಿ ನಾವು ಮತ್ತೆ ಸರಿ ಹೋಗ್ತೀವಿ ಅನ್ನೋ ದೊಡ್ಡ ಮಾತನ್ನು ಹೇಳ್ತಾರೆ. ಅಂಥ ಭಾವನೆಗಳು ಬೆಳೆಸ್ಕೊಳ್ಳಿ. ಹತ್ತಾರು ಸಾರಿ ಹೇಳಿದೆ, ನೀವು ಬರ್ರಿ, ನಾನು ಕರ್ಕೊಂಡು ಹೋಗ್ತೀನಿ, ಯಾವ ರೀತಿಯಲ್ಲಿ ಪ್ರ ಭಾರತ ಸರ್ಕಾರ ನಡೀತಾ ಇದೆ ಒಂಚೂರು ಅದನ್ನು ಇಂಪ್ಲಿಮೆಂಟ್ ಮಾಡಿ. ಮಾಡೋರು ಇವರು ಏನು ಮಾಡೋಲ್ಲ ಸಾಹೇಬ್ರೆ, ಪದೇ ಪದೇ ಹೇಳೋದ್ರಿಂದ ಅರ್ಥ ಇಲ್ಲ.
ಏನಣ್ಣ ಏನಣ್ಣ?
ನೋಡಪ್ಪ, ಒಂದು ನಿಮಿಷ ತಾಳಿ. ಅವರು.
ರಾಜ್ಯದ ಮಂತ್ರಿ, ಅವ್ರ ಕೈಲೇ ಇಂಟೆಲಿಜೆನ್ಸಿ ಇದೆ, ಅವ್ರ ಕೈಲೇ ಎಲ್ಲ ಥರದಲ್ಲೂ ಇದೆ. ಅದ್ಯಾರು ಏನು ಅಂತ ಬಹಿರಂಗ ಪಡಿಸೋಕೆ ಹೇಳ್ರಿ, ನಿಮಗೆ ಪತ್ರ ಬರೆಯೋಕೆ ಹೇಳ್ರಿ. ಎನ್ I A ಇದೆ ನಮ್ಮಲ್ಲಿ ಭಾರತ ಸರ್ಕಾರದಲ್ಲಿ. ಏನೆಲ್ಲವನ್ನು ನೋಡಿ, ಯಾವುದೇ ಒಬ್ಬ ವ್ಯಕ್ತಿಯನ್ನ ಎಲ್ಲ ಒಂದು ಕಡೆ ಅವ್ರ ಭಾಷೆನ ಅವ್ರ ಬದಲಾವಣೆ ಆಗಲಿ ಅಂತ ಹೇಳ್ತೀವಿ ವಿನ ಬೆದರಿಕೆ ಕರೆ ಮತ್ತೊಂದು ಕಡೆ ಇವರೇ ಯಾರ ಕೈಯಲ್ಲ ಹೇಳಿ ಮಾಡಿಸ್ಕೊಂಡಿರ್ತಾರೋ ಏನೋ ಗೊತ್ತಿಲ್ಲ, ಇನ್ನೊಬ್ರು ಮಾಡಿಸ್ಕೊಂಡಿರೋ ಗೊತ್ತಿಲ್ಲ. ಆದರೆ ಒಬ್ಬ ಮಂತ್ರಿಯಾಗಿ ಈ ರೀತಿ ಬೇಜವಾಬ್ದಾರಿತನದಲ್ಲಿ ಮಾತನಾಡೋದಿದೆಯಲ್ಲ, ನಿಮ್ಗೆ ಒಳ್ಳೇದಲ್ಲ. ಒಳ್ಳೆ ಇತಿಹಾಸ ಇರ್ತಕ್ಕಂಥ ಕುಟುಂಬ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರನ್ನ ನಾನು ಕೂಡ ಐವತ್ತು ವರ್ಷಕ್ಕೂ ಮೇಲ್ಪಟ್ಟಿಂದ ನೋಡ್ಕೊಂಡ್ ಬಂದಿದ್ದೀನಿ. ಅಂತ ಅವ್ರ ಮಗ ನಿಮಗೆ ಅರ್ಹತೆ ಎಷ್ಟಿದೆ ಅನ್ನೋದಕ್ಕಿಂತ ಹೆಚ್ಚಾಗಿ ನಿಮ್ಗಿನ್ನ ಅರ್ಹತೆ ಇರ್ತಕ್ಕಂಥವ್ರು ಈ ರಾಜ್ಯದಲ್ಲಿ ನಿಮ್ಮ ಕ್ಯಾಬಿನೆಟಲ್ಲಿ ಮಸ್ತಾಗಿದ್ದಾರೆ. ಆದರೆ ದಯವಿಟ್ಟು ಇನ್ಮೇಲೆ ಅಂಥದಕ್ಕೆ ಅವಕಾಶ ಕೊಡಬೇಡಿ. ಬೆಳೀರಿ, ಒಳ್ಳೆಯವರಾಗಿ ಎಲ್ಲ ಕೆಲಸ ಮಾಡಿ. ರಾಜಕಾರಣದಲ್ಲಿ ನಿಮ್ಮದೇ ಆದಂಥ ಭಾವನೆ ನೀವು ಹೇಳಿ, ನಮ್ಮ ಭಾವನೆ ನಾವು ಹೇಳ್ತೀವಿ. ನಾವೆಲ್ಲರೂ ಸೇರಿ ಒಳ್ಳೆಯ ದೇಶವನ್ನು ಒಂದು ಫೌಂಡೇಶನ್ ಏನಾಗ್ತಾ ಇದ್ದಾರೆ ರಾಷ್ಟ್ರದ ಪ್ರಧಾನಿಗಳು, ಅದಕ್ಕೆ ನಾವೆಲ್ಲ ಕೈ ಜೋಡಿಸೋಣ. ರಾಜ್ಯದ ಅಭಿವೃದ್ಧಿ ಆದರೆ ದೇಶದ ಅಭಿವೃದ್ಧಿ, ದೇಶ ಅಭಿವೃದ್ಧಿ ಆಗ್ಬೇಕಾದ್ರೆ ರಾಜ್ಯ ಅಭಿವೃದ್ಧಿ ಆಗಬೇಕು. ಇಲ್ಲಿ ಯಾರಿದ್ದಾರೆ ಮುಖ್ಯ ಅಲ್ಲ. ಇಲ್ಲಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಮುಖ್ಯ ಅಲ್ಲ ನಮಗೆ. ಕಾಂಗ್ರೆಸ್ ಸರ್ಕಾರ ಇರ್ಬೋದು, ಇನ್ನೊಂದು ಸರ್ಕಾರ ಇರ್ಬೋದು, ಕರ್ನಾಟಕದಲ್ಲಿ ಅಭಿವೃದ್ಧಿ ಆದರೆ ಅಭಿವೃದ್ಧಿ ದೇಶಕ್ಕೂ ಕೂಡ ತಲುಪ್ತದೆ, ವಿಶ್ವಕ್ಕೂ ಕೂಡ ತಲುಪ್ತದೆ. ಇದು ರಾಷ್ಟ್ರದ ಪ್ರಧಾನಮಂತ್ರಿ ಸನ್ಮಾನ್ಯ ನರೇಂದ್ರ ಮೋದಿಯವರ ಒಂದು ದೂರದೃಷ್ಟಿಯ ಚಿಂತನೆ.
ಸರ್, ಬಿಹಾರ್ ಚುನಾವಣೆ ನಂತರ ರಾಜ್ಯದಲ್ಲಿ ಬದಲಾವಣೆ ಆಗುತ್ತೆ ಬಿಜೆಪಿ.
ಸರ್
ಅಪ್ಪ ಒಂದ್ ಹೇಳ್ತೀನಿ ಕೇಳೋ,
ಸರ್, ಕಾಂಗ್ರೆಸ್ನಲ್ಲಿ ಯಾಕಂತಂದ್ರೆ ಆ, ಆ, ನವೆಂಬರ್ ಕ್ರಾಂತಿ ಅಂತಿದೆ, ಬಿಜೆಪಿಯಲ್ಲೂ ನವೆಂಬರ್ ಕ್ರಾಂತಿ ಆಗುತ್ತೆ ಅನ್ನೋದು.
ನವೆಂಬರ್ ಕ್ರಾಂತಿ, ನವೆಂಬರ್ ಕ್ರಾಂತಿ ಅಂತವ್ರೆ, ಅದೇ ರೀತಿ ಬಿಜೆಪಿ ಆಗುತ್ತೆ ಅಂತ.
ಎಲ್ಲ ನಾನು ಇಷ್ಟು ಮಾತ್ರ ಹೇಳ್ತೀನಿ, ಯಾವ್ಯಾವ ಟೈಮ್ಗೆ ಏನೇನಾಗಬೇಕೋ ಅದು ಆಯ್ತದೆ. ಅದು ದೊಡ್ಡದಲ್ರಿ. ಇವ್ರು ಯಾಕೆ ಹಿಂಗೆ ಬಿಂಬಿಸ್ತಾ ಇದ್ದಾರೆ ಅಂದರೆ, ಅವ್ರ ಹತ್ರ ದುಡ್ಡಿಲ್ಲ, ಕೆಲಸ ಕಾರ್ಯ ಆಯ್ತಾ ಇಲ್ಲ, ಮಳೆ ಬಂದು ಸಾಮಾನ್ಯ ಜನರಿಗೆ ಉತ್ತರ ಕೊಡೋಕ್ಕಾಗ್ತಾ ಇಲ್ಲ. ಅದಕ್ಕೆ ಜನರ ಮನಸ್ಸನ್ನ ಬೇರೆ ಬೇರೆ ಕಡೆಗೆ ಎಳೆಯೋದಕ್ಕೆ ಒಳ್ಳೆ ಇವ್ರಿಗೆ ಡಾಕ್ಟ್ರೇಟ್ಗಳು ಕೊಡಬೇಕು, ಬುದ್ಧಿವಂತರು.
ಸರ್, ಗ್ರೇಟರ್ ಬೆಂಗಳೂರು ವೈಜ್ಞಾನಿಕವಾಗಿ ಆಗಿದೆಯಾ ಅಂತ ತಾವೇನು ಹೇಳ್ತೀರಿ?
ಅಮ್ಮ ನೋಡಮ್ಮ, ಗ್ರೇಟರ್ ಬೆಂಗಳೂರು ಏನು ಮಾಡಿದ್ರು ಎತ್ ಮಾಡಿದ್ರು ಅನ್ನೋದಕ್ಕಿಂತ ಹೆಚ್ಚಾಗಿ ಅದರ ಸಾಧಕ ಬಾಧಕಗಳನ್ನು ನಾನು ಸ್ಟಡಿ ಮಾಡ್ತಾ ಇದ್ದೀನಿ. ನಾನು ಬೆಂಗಳೂರಿನ ಮಂತ್ರಿಯಾಗಿ ಕೆಲಸ ಮಾಡಿದ್ದೀನಿ, ಎರಡು ಬಾರಿ ಕಾರ್ಪೊರೇಟರ್ ಆಗಿದ್ದೀನಿ, ಐದು ಬಾರಿ ಎಮ್ ಎಲ್ ಎ ಆಗಿ ಮತ್ತು ಎರಡು ಬಾರಿ ವಿಧಾನ ಪರಿಷತ್ತಿನ ಸದಸ್ಯನಾಗಿಯೂ ಕೂಡ ಬೆಂಗಳೂರು ನಾಡಪ್ರಭು ಕೆಂಪೇಗೌಡರು ಕಟ್ಟಿರ್ತಕ್ಕಂಥ ಒಂದು ಬೃಹತ್ ಬೆಂಗಳೂರು, ಆ ಕೆಂಪೇಗೌಡರ ಲಾಂಛನ ಈ ದೇಶಕ್ಕೆ ವಿಶ್ವಕ್ಕೆ ಎಲ್ಲ ಒಂದು ಮಾದರಿಯಾಗಿದೆ. ಇಂಥ ಬೆಂಗಳೂರಿನಲ್ಲಿ ಏನೇನು ಮಾಡಿದ್ದಾರೆ ಅನ್ನುವಂಥದ್ದು ನನಗೆ ಇಲ್ಲಿವರೆಗೂ ನಾನು ಬರೋಕ್ಕೆ ಆಗಿಲ್ಲ. ಮೂರು ದಿವಸಗಳಿಂದ ಮಾತ್ರ ನಾನು ಇಲ್ಲಿದ್ದೀನಿ, ಇನ್ನೂ ಎರಡು ದಿವಸ ನಾನು ಇಲ್ಲೇ ಇರ್ತೀನಿ. ಅಷ್ಟರೊಳಗಡೆ ಇದಕ್ಕೆ ನಾನು ಪ್ರತಿಕ್ರಿಯೆ ಕೊಡ್ತೀನಿ.
ಸರ್
ಬ್ಯಾಂಕಿಂಗ್ ಎಕ್ಸಾಮ್ ಕನ್ನಡದಲ್ಲಿ ಬರೆಯೋಕೆ ಅವಕಾಶ ಕೊಡ್
ಕೇಂದ್ರ ರೈಲ್ವೆ ಮತ್ತು ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ.
ನಾನು ನನ್ನ ರೈಲ್ವೆನಲ್ಲಿ ಈಗಾಗಲೇ ಆದೇಶ ಆಗಿದೆ.
ಬ್ಯಾಂಕಿಂಗ್.
ಕೇವಲ ಕನ್ನಡದಲ್ಲಲ್ಲ, ಎಲ್ಲ ಭಾಷೆಗಳಲ್ಲೂ ಕೂಡ, ತಮಿಳಿನಲ್ಲಿ, ತೆಲುಗಿನಲ್ಲಿ, ಮತ್ತೊಂದರಲ್ಲಿ ಎಲ್ಲವನ್ನು ಕೂಡ ಮಾಡಿಸ ಮಾಡೋದಕ್ಕೆ ರಾಷ್ಟ್ರದ ಪ್ರಧಾನಮಂತ್ರಿಗಳು ಈಗಾಗಲೇ ಆದೇಶ ಮಾಡಿದ್ದಾರೆ. ಕೆಲಸ ಎಕ್ಸಾಮ್ಗಳು ಶುರುವಾಗಿದೆ. ಆದ್ದರಿಂದ ಬೇರೆ ಬೇರೆ ಬ್ಯಾಂಕಿನ ಇತರದ ಬಗ್ಗೆ ನನಗೆ ನನಗೂ ಅದು ಕೂಡ ಆಗಬೇಕು ಅನ್ನೋದು ನನ್ನ ಅಭಿಲಾಷೆ ಇದೆ. ಅದ್ರ ಬಗ್ಗೆಯೂ ಕೂಡ ಚಿಂತನೆ ಮಾಡ್ತೀನಿ. Thank you, thank you.
ಯತ್ನಾಳ್ ಅವ್ರನ್ನ ಕರ್ತರ್ಬೇಕು ಪಕ್ಷಕ್ಕೆ ಅನ್ನೋಂಥದ್ದು ಕೂಡ.
ಒಂದು ಯತ್ನಾಳು ಆರ್ ಎಸ್ ಎಸ್ನ ಒಬ್ಬ ಕಟ್ಟ ಬೆಂಬಲಿಗರು. ನಾನು ನಮ್ಮ ರಾಷ್ಟ್ರೀಯ ನಾಯಕರು ಏನು ತೀರ್ಮಾನ ಮಾಡಿರ್ತಾರೆ ಆ ತೀರ್ಮಾನಕ್ಕೆ ನಾನು ಬದ್ಧನಾಗಿರ್ತೇನೆ. ಅವ್ರು ಕರ್ಕೊಬರೋದು ಮತ್ತೊಂದು ಮತ್ತೊಂದು ನಮ್ಮ ನಮ್ಮ ಇತಿಮಿತಿಯಲ್ಲಿಲ್ಲ. ಇದು ರಾಷ್ಟ್ರೀಯ ನಾಯಕರ ಚಿಂತನೆ. ರಾಷ್ಟ್ರೀಯ ನಾಯಕರ ಚಿಂತನೆ ಏನಿದೆಯೋ ಅದಕ್ಕೆ ನಾವು ಬದ್ಧರಾಗ್ತೀವಿ. ಅದಕ್ಕೆ ನಾನು ಅಷ್ಟು ದೊಡ್ಡವನಲ್ಲ, ನನ್ನ ಕೈಲಿ ಆ ಥರದ ಶಕ್ತಿನೂ ಇಲ್ಲ.
Thank you sir.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.